ಸಮಯ ಕಳೆಯುತ್ತಿದೆ, ಯಾರನ್ನೂ ಕಾಯುತ್ತಿಲ್ಲ, ಆದರೆ ಕುರುಡಾಗಿಲ್ಲ, ಎಲ್ಲವನ್ನೂ ನೋಡುತ್ತಿದೆ. ನೋವನ್ನು ಹೇಳುವಾಗ ಮೊದಲು ಶಬ್ದಗಳು ಹೊರಡೋದಿಲ್ಲ, ನಂತರ ಕಣ್ಣೀರು ಬತ್ತಿ ಹೋಗುತ್ತದೆ, ಮತ್ತೆ ಭಾವನೆಗಳೇ ಸತ್ತು ಹೋಗುತ್ತದೆ. ಕೊನೆಯಲ್ಲಿ ಮನುಷ್ಯ ನೋವನ್ನು ಹೇಳಿಕೊಳ್ಳೋದಿಲ್ಲ, ಕಲ್ಲಾಗಿ ಹೋಗುತ್ತಾನೆ. ಕಳೆದು ಹೋಗಿರೋ ನಿನ್ನೆ ಜೀವನವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಒಳ್ಳೆಯ ಸಂದರ್ಭ. ಬರಲಿರುವ ನಾಳೆ ಜೀವನವನ್ನು ಜೀವಿಸಲು ಮತ್ತೊಂದು ಅವಕಾಶ. ನಿಮ್ಮೊಳಗಿರುವ ಮಗುವನ್ನು ಯಾವಾಗಲೂ ಜೀವಂತವಾಗಿರಿಸಿ. ಲೆಕ್ಕಕ್ಕಿಂತ ಹೆಚ್ಚಿನ ಬುದ್ಧಿವಂತಿಕೆ ಜೀವನದಲ್ಲಿ ಯಾವುದೇ ಉತ್ಸಾಹ ತರುವುದಿಲ್ಲ. ನಿಮ್ಮ ಸೌಂದರ್ಯ ಹಾಗೂ ಶ್ರೀಮಂತಿಕೆಯ ಬಗ್ಗೆ ಅಹಂಕಾರ ಬೇಡ. ನವಿಲಿಗೆ ಅದರ ಗರಿಗಳೇ ಭಾರವಾಗಿ ಹಾರೋದಕ್ಕೆ ಸಾಧ್ಯವಾಗೋದಿಲ್ಲ. ನೀವು ಯಾವಾಗಲೂ ಸಿಟ್ಟು ಹಾಗೂ ಬೇರೆಯವರನ್ನು ನಿಂದಿಸುತ್ತಾ ಇದ್ದರೆ ಜನರು ನಿಮಗಾಗಿ ಸಮಯ ಕೊಡುವುದಿಲ್ಲ. ಯಾವ ಸಂಬಂಧ ನಿಮ್ಮಿಂದ ನಿಮ್ಮ ಆತ್ಮಗೌರವ ಕಸಿದುಕೊಳ್ಳುತ್ತದೋ ಆ ಸಂಬಂಧ ಉಸಿರುಗಟ್ಟಿಸುತ್ತದೆ. ಯಾವ ಪ್ರೀತಿಯಲ್ಲಿ ಗೌರವ ಇಲ್ಲವೋ ಆ ಪ್ರೀತಿ ಮುಳುವಾಗುತ್ತದೆ. ಶ್ರೀಮಂತಿಕೆಯ ಹಾಗೂ ಸೌಂದರ್ಯದ ಆಸೆಗೆ ಬಿದ್ದು ನಿಮ್ಮ ನಿಯತ್ತನ್ನು ಕಳೆದುಕೊಳ್ಳಬೇಡಿ. ಶ್ರೀಮಂತಿಕೆ ಈ ಪ್ರಪಂಚದಲ್ಲಿಯೇ ಉಳಿದು ಬಿಡುತ್ತದೆ. ಸೌಂದರ್ಯ ಮಣ್ಣಲ್ಲಿ ಮಣ್ಣಾಗಿ ನಾಶವಾಗುತ್ತದೆ. ಆದರೆ ನಿಯತ್ತು ಸತ್ತ ಮೇಲೂ ನಮ್ಮನ್ನು ನೆನಪಿನಲ್ಲಿರುವಂತೆ ಮಾಡುತ್ತದೆ. ಬೇಗ ಏಳೋದು ಯಾವಾಗಲೂ ಲಾಭವನ್ನೇ ತರುತ್ತದೆ. ಬೇಕಾದರೆ ಅದು ನಿದ್ರೆಯಿಂದ ಇರಬಹುದು, ಅಹಂಕಾರದಿಂದ ಇರಬಹುದು ಅಥವಾ ಭ್ರಮೆಯಿಂದರಬಹುದು. ಬೆಳಿಗ್ಗೆಯಾಗುತ್ತಿದ್ದಂತೆ ಅರಳುವ ಹೂವುಗಳಿಗೆ ಗೊತ್ತಿರೋದಿಲ್ಲ ದೇವಸ್ಥಾನಕ್ಕೆ ಹೋಗೋ ಭಾಗ್ಯವಿದೆಯಾ ಅಥವಾ ಸ್ಮಶಾನಕ್ಕೆ ಹೋಗೋದಾ ಅಂತ. ಬೇಕಾದರೆ ಒಬ್ಬರನ್ನೊಬ್ಬರು ದೂರಿಕೊಳ್ಳಿ, ಜಗಳ ಮಾಡಿ, ಸಿಟ್ಟು ಮಾಡಿ, ಆದರೆ ಮಾತಾಡೋದನ್ನ ನಿಲ್ಲಿಸಬೇಡಿ. ಯಾಕಂದರೆ ಮಾತು ನಿಲ್ಲಿಸಿದ ಕೂಡಲೇ ಒಂದಾಗಬಹುದು ಅಂತ ನಿರೀಕ್ಷೆಯಲ್ಲಿದ್ದ ಎಲ್ಲ ಅವಕಾಶಗಳು ಮುಚ್ಚಿಕೊಳ್ಳುತ್ತದೆ. ಜೀವನದಲ್ಲಿ ಸಫಲತೆ ಪಡೆಯಬೇಕೆಂದರೆ ಮೊದಲು ನೀವು ಅನ್ನುವ ಶಬ್ದ, ನಂತರ ನಮ್ಮ ಅನ್ನುವ ಶಬ್ದ, ಕೊನೆಯಲ್ಲಿ ತೀರ ಕಡಿಮೆಯಾಗಿ ನಾನು ಅನ್ನುವ ಶಬ್ದ ಉಪಯೋಗಿಸಿ. ಯಾವಾಗಿನಿಂದ ಜನ ವಯಸ್ಸಾದವರನ್ನ ಗೌರವಿಸೋದನ್ನ ಕಡಿಮೆ ಮಾಡಿದರು, ಆವಾಗಿನಿಂದ ಜನ ಕೈಯಲ್ಲಿ ಆಶೀರ್ವಾದಕ್ಕಿಂತ ಹೆಚ್ಚಾಗಿ ಔಷಧ ತೆಗೆದುಕೊಳ್ಳುತ್ತಿದ್ದಾರೆ. ಯಾವತ್ತೂ ನಿರೀಕ್ಷೆಯನ್ನಿಡಬೇಡಿ, ಕೇವಲ ಭರವಸೆಯನ್ನಿಡಿ. ನಿರೀಕ್ಷೆ ಸೋತು ಹೋಗುತ್ತೆ, ಭರವಸೆ ಸತ್ತು ಹೋಗತ್ತೆ, ಕೆಟ್ಟ ಅನುಭವ ಗೆಲ್ಲತ್ತೆ. ಆದರೆ ಸ್ವಂತ ಬುದ್ಧಿ ಮನುಷ್ಯನನ್ನು ಸೋಲೋದಕ್ಕೆ ಬಿಡುವುದಿಲ್ಲ. ಯಾರ ಹತ್ತಿರವಾದರೂ ದಾರಿ ಕೇಳೋದಕ್ಕೆ ಮೊದಲು ಈ ವಿಷಯನ ಖಚಿತಪಡಿಸಿಕೊಳ್ಳಿ, ಆತ ನಡೆಯುತ್ತಿರೋ ದಾರಿ ಸರಿಯಾಗಿದೆಯಾ ಎಂದು.